ವಿದೇಶಿ ತಳಿಯ ನಾಯಿಗಳ ಮೇಲೆ ದಾಳಿ ನಡೆಸಿದ ಹುಲಿ. ದಕ್ಷಿಣ ಕೊಡಗಿನ ಕುಟ್ಟಂದಿ ಭಾಗದಲ್ಲಿ ಮುಂಜಾನೆ ಘಟನೆ. ಗ್ರಾಮದ ಕೆಕೆ ಗ್ರೂಪ್ಸ್ ಮಾಲೀಕ ಜಗನ್ ರವರಿಗೆ ಸೇರಿದ ವಿದೇಶಿ ತಳಿಯ ನಾಯಿಗಳು. ಹುಲಿ ಹೆಜ್ಜೆ ಪತ್ತೆ ಹಚ್ಚಿದ ಮನೆಯ ಮಾಲೀಕರು. ಮುಂಜಾನೆಯ 6:30 ಸಮಯದಲ್ಲಿ ನಾಯಿಯನ್ನು ಹೊರಗೆ ಬಿಟ್ಟ ಸಂದರ್ಭ ಘಟನೆ. ವಿದೇಶಿ ತಳಿಯ ಹಸ್ಕಿ ಮತ್ತು ಫುಟ್ಬಿಲ್ ನಾಯಿಗಳ ಮೇಲೆ ದಾಳಿ. ಸ್ಥಳಕ್ಕೆ ತೆರಳಿದ ಪೊನ್ನಂಪೇಟೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು.